ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ನನ್ನ ಸಮಸ್ತ ಕರ್ನಾಟಕದ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ದಿನ Bhima koregaon ವಿಜಯೋತ್ಸವ ಕಾರ್ಯಕ್ರಮವನ್ನು ನಾಗಸೇನ ವಿದ್ಯಾಲಯದ ಕ್ರೀಡಾ ಮೈದಾನದಲ್ಲಿ ಆಚರಿಸಲಾಯಿತು. ಇದರ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಂ ವೆಂಕಟಸ್ವಾಮಿಯವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನಮ್ಮ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಗಮಿಸಿದ್ದರು. ಈ ಕಾರ್ಯಕ್ರಮವನ್ನು ಕೊನೆ ತನಕ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ಲೈಕ್ ಮಾಡಿ.
ಮತ್ತು ಎಲ್ಲ ಸಹೋದರರೇ, ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನನ್ನ ಮಾತುಗಳನ್ನು ಆರಂಭ ಮಾಡೋದಕ್ಕೆ ಮೊದಲು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಪೇಶ್ವೆಗಳ ವಿರುದ್ಧ ಹೋರಾಟ ಮಾಡಿ ಗೆಲುವನ್ನು ಸಾಧಿಸಿ ಇವತ್ತು ನಮಗೆ ಮಾದರಿಯಾಗಿ ನಮ್ಮನ್ನ ಅಗಲಿ ಹೋಗಿರ್ತಕ್ಕಂಥ ಆ ಐನೂರು ಸಹೋದರರಿಗೆ ನಾನಿವತ್ತು ಸ್ಮರಿಸಿಕೊಂಡು ಅವರಿಗೆ ನನ್ನ ಗೌರವ ಸಮರ್ಪಣೆಯನ್ನ ಮಾಡೋದಕ್ಕೆ ಇಷ್ಟಪಡ್ತೇನೆ. ದೇಶದ ಇತಿಹಾಸದಲ್ಲಿ ಅನೇಕ ಘಟನೆಗಳು ನಡೆದು ಹೋಗಿದ್ದಾವೆ, ಅವೆಲ್ಲವೂ ಕೂಡ ದಾಖಲಾಗಿಲ್ಲ. ಕೆಲವು ಮಾತ್ರ ಯಾರ್ಯಾರಿಗೆ ಯಾವ ಘಟನೆ ಬೇಕೋ ಆ ಘಟನೆಯನ್ನ ದಾಖಲು ಮಾಡಿ ಇಟ್ಟಿದ್ದಾರೆ. ಆದರೆ ಒಂದು ಬ್ರಿಟಿಷ್ನವರನ್ನ ಮೆಚ್ಚಬೇಕಾದದ್ದು, ಅವರ ಇನ್ನೂರು ವರ್ಷದ ಆಡಳಿತದಲ್ಲಿ ನಡೆದಂತ ಪ್ರತಿಯೊಂದು ಪ್ರಾಮುಖ್ಯವಾದ ಘಟನೆಗಳನ್ನ ದಾಖಲಾತಿ ಮಾಡಿ ಬ್ರಿಟಿಷ್ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ನಾವು ಭಾರತದ ಇತಿಹಾಸವನ್ನು ಓದೋದಕ್ಕೆ ಇಲ್ಲಿ ಓದಿದ್ರೆ ಆಗೋದಿಲ್ಲ, ಬ್ರಿಟಿಷ್ ಮ್ಯೂಸಿಯಂನಲ್ಲಿ ಓದಿದ್ರೆ ಭಾರತದ ಇತಿಹಾಸ ಸರಿಯಾಗಿ ಸಿಕ್ಕತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲಿ ಶೋಷಿತ ಸಮುದಾಯವನ್ನ ಪ್ರತಿನಿಧಿಸಿದಂಥವ್ರು. ಬರೇ ಎಲ್ಲಿ ಎಲ್ಲೋ ಯಾರೋ ನಾಲ್ಕು ಜನ ಮಹರ್ಗಳ ಮಧ್ಯದಲ್ಲಿ ಅವರ ಜೀವನ ಕಟ್ಕೊಳ್ಳಿಲ್ಲ.
ಇಡೀ ವಿಶ್ವದಲ್ಲಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ದುಂಡು ಮೇಜಿನ ಪರಿಷತ್ತಿನಲ್ಲಿ ಶೋಷಿತ ಸಮುದಾಯದ ಬಗ್ಗೆ ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ಜಗತ್ತು ನೋಡ್ತು ಅವರನ್ನ. ಇದೇನಪ್ಪ ಭಾರತದಲ್ಲಿ ಇಂಥದ್ದು ಕೂಡ ಇದೆಯಲ್ಲ, ಇಂಥದ್ದು ಶೋಷಣೆ ಭಾರತದಂತ ದೇಶದಲ್ಲಿ ನಡೀತಾ ಇದೆಯಲ್ಲ ಅನ್ನೋದು ಅವತ್ತು ವಿಶ್ವದ ಕಣ್ಣನ್ನ ತೆರೆಸಿದ್ದೆ ಅಂತ ನನಗೆ ಅನ್ಕೊಳ್ತೇನೆ. ಹಾಗಾಗಿ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ತೋರಿಸ್ಬೇಕಾದ್ರೆ, ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕಾದ್ರೆ, ಅವರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತು ಇವತ್ತಿಗೂ ಪ್ರಸ್ತುತ ಅನ್ನೋದನ್ನ ನಾವು ನೆನಪಿಸ್ಕೋಬೇಕು. ಒಂದು ಕಡೆ ಇತಿಹಾಸ ಇರ್ಬೋದು, ಆದ್ರೆ ಇವತ್ತಿಗೆ ಪ್ರಸ್ತುತ ಅನ್ನೋದನ್ನ ನಾವ್ಯಾರು ಮರಿಬಾರದು. ಯಾವ ಉದ್ದೇಶಕ್ಕಾಗಿ ಇವತ್ತು ಜನವರಿ ಒಂದನೇ ತಾರೀಕು Bhima koregaon ಜಯಂತಿ ವಿಜಯೋತ್ಸವ ಅಂತ ಕರ್ಕೊಂಡು ನಾವು ಆಚರಣೆ ಮಾಡ್ತೇವೆ ಅಂತ ಹೇಳಿದ್ರೆ, ಅನೇಕ ಸಂದೇಶಗಳನ್ನ ನಾವು ಇದರಲ್ಲಿ ತೆಗೆದುಕೊಳ್ಬಹುದು. ಯಾವತ್ತು ಈ ಸಮುದಾಯ ಎಷ್ಟು ಶಕ್ತಿಯುತವಾಗಿತ್ತು, ಅವರ ಹೋರಾಟದ ಕಿಚ್ಚು ಹೇಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಅವಕಾಶ ಸಿಕ್ಕಿದಂತ ಸಂದರ್ಭದಲ್ಲಿ ಹೋರಾಟವನ್ನ ಮಾಡೋದಕ್ಕೆ ಈ ಜನ ತಯಾರಿದ್ದಾರೆ, ಸಮರ್ಥರಿದ್ದಾರೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟು ಹೋಗಿದ್ದಾರೆ. ಇವತ್ತಿಗೂ ಕೂಡ ಬ್ರಿಟಿಷ್ನವರು ಮಾಡಿದಂತ ಮಹಾರ್ ರೆಜಿಮೆಂಟ್ ಇವತ್ತಿಗೂ ನಮ್ಮ ಆರ್ಮಿಯಲ್ಲಿದೆ. ಬೇರೆ ಬೇರೆ ಸಮುದಾಯಗಳ ರೆಜಿಮೆಂಟ್ಗಳಿಲ್ಲ, ಆದ್ರೆ ಮಹಾರ್ ರೆಜಿಮೆಂಟ್ ಇವತ್ತಿಗೂ ಪ್ರಸ್ತುತವಾಗಿ ದೇಶದಲ್ಲಿ ನಮ್ಮ ದೇಶದ ರಕ್ಷಣೆಯನ್ನ ಮಾಡುವ ಕೆಲಸದಲ್ಲಿ ಇದೆ. ಬಹಳ ಮುಖ್ಯ ಇದು. ಹಾಗಾಗಿ ಇವತ್ತು ನಾವು ಆ ಸಮುದಾಯಕ್ಕೆ, ಆ ಶೋಷಿತ ಸಮುದಾಯಕ್ಕೆ ಸೇರಿದಂತ ಜನ ಏನಿದ್ದೇವೆ, ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಅವಕಾಶಗಳು ಬಂದಂತ ಸಂದರ್ಭದಲ್ಲಿ ನಾವು ಹೇಗೆ ತಯಾರಾಗಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಇಪ್ಪತ್ತೇಳು ಜನವರಿ ಒಂದನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೋಗಿ ಗೌರವವನ್ನು ಸಲ್ಲಿಸ್ತಾರೆ, ಅದು ಒಂದು ಸಂಕೇತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಗೌರವವನ್ನ ಅವರಿಗೆ ಸಲ್ಲಿಸೋದರ ಮೂಲಕ ಇಡೀ ಮುಂದಿನ ಪೀಳಿಗೆಗೆ ಸಂದೇಶವನ್ನ ಕೊಟ್ಟಿದ್ದಾರೆ. ನಮ್ಮ ಜನ ಎಷ್ಟು ಸಮರ್ಥರಿದ್ದಾರೆ, ಹೋರಾಟದ ಮನಸ್ಥಿತಿ ಹೇಗಿದೆ ಅವರಿಗೆ ಅನ್ನೋದನ್ನ ಇಡೀ ದೇಶಕ್ಕೆ, ಸಮಾಜಕ್ಕೆ ಅವರು ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಆ ಸಹೋದರರು ಏನು ಮೂರು ಯುದ್ಧಗಳಾಗ್ತದೆ, ಮರಾಠ ಯುದ್ಧಗಳು ಬ್ರಿಟಿಷ್ನವ್ರ ಮೇಲೆ ಮೂರು ಯುದ್ಧಗಳಾಗ್ತವೆ. ಮೊದಲನೇ ಮರಾಠ ವಾರ್, ಎರಡನೇ ಮರಾಠ ವಾರ್, ಮೂರನೇ ಮರಾಠ ವಾರ್. ಬಾಜಿರಾವ್ ಮೂರು, ಮೂರನೇ ಯುದ್ಧ. ಆ ಯುದ್ಧದಲ್ಲಿ ಹೋಗ್ತಕ್ಕಂಥ ಅವರು ಪೂನಾಗ ಹೋಗ್ತಿರ್ತಾರೆ. ಇಪ್ಪತ್ತ ಎಂಟು ಸಾವಿರ ಸೈನಿಕರು ಪೂನಾಗ ಹೋಗ್ತಿರ್ತಾರೆ. ಪೂನಾದಲ್ಲಿ ಬ್ರಿಟಿಷ್ನವರ ಕಮಾಂಡ್ ಸೆಂಟರ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಹೋಗ್ತಿರ್ತಾರೆ. ಆಗ ಬ್ರಿಟಿಷ್ನವರು ಅವರನ್ನ ಅಲ್ಲಿ ಅಡ್ಡ ಹಾಕೊಂಡು Bhima koregaon, ಭೀಮಾ ನದಿ ದಂಡೆಯಲ್ಲಿ ಹೋರಾಟ ಮಾಡುವಾಗ ಐನೂರೇ ಜನ, ಜಾಸ್ತಿ ಅಲ್ಲ, ಕೇವಲ ಐನೂರು ಜನ ಮಹಾರ್ ಸಮುದಾಯಕ್ಕೆ ಸೇರಿದಂತವರು ಅವ್ರ ಮೇಲೆ ಯುದ್ಧ ಮಾಡಿ ಅವರನ್ನ ಸೋಲಿಸ್ತಾರೆ ಅಂದ್ರೆ ನಿಮ್ ಶಕ್ತಿ ಹೆಂಗಿದೆಪ್ಪ, ನಿಮ್ಮ ಶಕ್ತಿ ಹೆಂಗಿದೆ ಮಹಾರಗಳದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ನೀವು. ಎಲ್ಲ ಹಿಂದ್ಗಡೆ ಬೆಂಚ್ ಹೊರಟೋಗ್ಬಿಡ್ತೀರಾ, ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡ್ರೆ ಆಗುತ್ತೇನ್ರಿ? ನಾವು ಮುಂದಿನ ಬೆಂಚಲ್ಲಿ ಕೂರ್ಬೇಕಲ್ವಾ? ಆ ಮನಸ್ಥಿತಿಯನ್ನ ನಾವು ಅರ್ಥ ಮಾಡ್ಕೋಬೇಕು, ತಯಾರಾಗ್ಬೇಕು. ಯಾವತ್ತೂ ಕೂಡ ಕೀಳರಿಮೆ ಅನ್ನೋದು ಇರಬಾರ್ದು ಜೀವನದಲ್ಲಿ. ಮನುಷ್ಯನಿಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತೀವಿ ನಾವು, ಆ ಕೀಳರಿಮೆ ಇರಬಾರ್ದು. ಆ ಕೀಳರಿಮೆಯಿಂದ ನಾವು ಹಿಂದೆ ಇದ್ದವ್ರು ಹಿಂದಕ್ಕೆ ಹೋಗ್ತೇವೆ. ನಾವು ಮುಂದೆ ಬಂದ ಸಂದರ್ಭದಲ್ಲಿ ನಿಮ್ಮನ್ನ ಕರೆದು ಮುಂದಕ್ಕೆ ಕುಂಡ್ರಿಸ್ತಾರೆ. ಹಾಗಾಗಿ ಇವತ್ತು ಆ ಮನಸ್ಥಿತಿಯನ್ನ ಮಾಡ್ಕೊಳ್ಬೇಕು ಈ ಸಮುದಾಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದು. ಜೀವನದಲ್ಲಿ ಸಂಘರ್ಷ ಜಾಸ್ತಿ, ವಿಶೇಷವಾಗಿ ಈ ಶೋಷಿತ ಸಮುದಾಯಗಳಿಗೆ ಸಂಘರ್ಷದಿಂದ ಬದುಕಬೇಕು ಈ ದೇಶದಲ್ಲಿ. ಬೇರೆ ದೇಶದಲ್ಲಿ ಬೇರೆ ಹೆಸರಿಟ್ಟಿದ್ದಾರೆ.
ಬೇರೆ ದೇಶದಲ್ಲಿ ವರ್ಕಿಂಗ್ ಕ್ಲಾಸ್, ಲೇಬರ್ ಕ್ಲಾಸ್, ಅದು ಸ್ಟ್ರಗಲ್ ಮಾಡಿ ಜೀವನ ಮಾಡ್ತಕ್ಕ, ಹೋರಾಟ ಮಾಡಿ ಜೀವನ ಮಾಡುವಂತ ಆ ವರ್ಗನ ಅವರು ವರ್ಕಿಂಗ್ ಕ್ಲಾಸು, ಲೇಬರ್ ಕ್ಲಾಸ್ ಅಂತ ಕ್ಲಾಸ್ ಸ್ಟ್ರಗಲ್ ಅಂತ ಇಟ್ಟಿದ್ದಾರೆ. ಭಾರತದಲ್ಲಿ ಜಾತಿ ಹೆಸರಿಟ್ಟಿದ್ದಾರೆ. ಇವತ್ತು ಇದರಿಂದ ಹೊರಗಡೆ ಬರಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರುವಾಗ ಬರೆಯುವಾಗ ಸಮಾನತೆಯನ್ನ ಪ್ರತಿಪಾದನೆ ಮಾಡಿದ್ದಾರೆ. ಹೋರಾಟ ಮಾಡಿ ನಿಮ್ಮ ನಿಮ್ಮಲ್ಲಿ ಜಗಳ ಆಡಬೇಡ್ರಪ್ಪ, ಹೋರಾಟ ಮಾಡಿದ್ರೂ ಕೂಡ ಸಮಾನತೆಗೆ ಹೋರಾಟ ಆಗ್ಬೇಕು, ಅದಕ್ಕಾಗಿ ನೀವು ಭ್ರಾತೃತ್ವ ಇರಬೇಕು, ಅಣ್ತಮ್ತನ ಇರಬೇಕು ಅಂತೇಳಿ. ಪ್ರಪಂಚದಲ್ಲಿ ಯಾವುದೇ ಸಮುದಾಯದಲ್ಲಿ ಸಂವಿಧಾನದಲ್ಲಿ ಈ ಮಾತುಗಳನ್ನು ಹೇಳಲಿಲ್ಲ. ಆದರೆ ಭಾರತದಲ್ಲಿ ಇದರ ಅವಶ್ಯಕತೆ ಇದೆ, ಈ ಸಮಾನತೆಯ ಅವಶ್ಯಕತೆ ಇದೆ, ಈ ಭ್ರಾತೃತ್ವದ ಅವಶ್ಯಕತೆ ಇದೆ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲನೇ ಪುಟದಲ್ಲಿ ಪ್ರಿಯಾಂಬಲ್ನಲ್ಲೇ ಬರೆದಿಟ್ಟಿದ್ದಾರೆ. ಅನೇಕ ಸಂದರ್ಭದಲ್ಲಿ ನಾನು ಪ್ರಶ್ನೆ ಮಾಡ್ತೇನೆ, ಇವತ್ತು ಆ ಸಮಾನತೆ ಆಗಬೇಕು, ಇನ್ನೂ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಸೆ. ಬಾಬಾ ಸಾಹೇಬರು ಕೊಟ್ಟಂತ, ನಮಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಯಲ್ಲಿ ನಾವ್ಯಾರೋ ನಾಲ್ಕು ಜನ ಬಿಳಿ ಬಟ್ಟೆ ಹಾಕೊಂಡು ಓಡಾಡ್ಬೋದು, ನಾವು ಯಾರೋ ನಾಲ್ಕು ಜನ ವಿದ್ಯಾವಂತರಾಗಿರ್ಬೋದು, ಅಥವಾ ನಾವು ಯಾರೋ ನಾಲ್ಕು ಜನ ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಕಾರಣ ರಿಸರ್ವೇಶನ್ ಇದೆ ಅಂತ ಹೇಳಿ. ಇವತ್ತಿಗೂ ನಾವ್ಯಾರು ಜನರಲ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ನಿಂತು ಗೆದ್ದು ಬರೋದಕ್ಕೆ ಕಷ್ಟ ಆಗ್ಬೋದಲ್ವಾ? ಆರಿಸ್ತಾರ? ಅಲ್ಲೊಬ್ರು ಇಲ್ಲೊಬ್ರು ಆಗಿರ್ಬೋದು, ಇಲ್ಲ ಅಂತಾನೂ ಹೇಳೋದಿಲ್ಲ. ಕೆ ಎಚ್ ರಂಗನಾಥ್ ಸಾಹೇಬ್ರು ನಾಗಸೇನಾಗೆ ಇಲ್ಲಿ ಅವರು ಅಧ್ಯಕ್ಷರಾಗಿದ್ರು ಕೆಲವು ದಿವಸ. ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ ಚಿತ್ರದುರ್ಗದಲ್ಲಿ ಒಂದ್ಸರಿ ನಿಂತು ಗೆದ್ದು ಬಂದಿದ್ರು. ನಾನು ಕೂಡ ಕೊಡ್ರಪ್ಪ ನನಗೆ, ನನಗೂ ಒಂದು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಕೊಡ್ತಿ ಕೊಡ್ರಿ ಅಂತೀನಿ, ಅವ್ರು ಕೊಡೋದೇ ಇಲ್ಲ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಎಂ ಎಲ್ ಎಗಳು, ಎಂ ಪಿಗಳು, ಕೆಲವು ಜನ ಆಫೀಸರ್ಸು, ವಿದ್ಯಾವಂತರು ಆಗಿರೋದ್ರಿಂದ ನಮ್ಮ ಸಮುದಾಯದ ಏಳಿಗೆ ಆಗಿದೆ ಅಂತ ಹೇಳಿ ನಾನು ಅಂದ್ಕೊಳ್ಳೋದಿಲ್ಲ. ಇವತ್ತು ಗ್ರಾಮೀಣ ಭಾಗದಲ್ಲಿ ಶೋಷಣೆ ನಡೀತಾ ಇದೆ. ಇವತ್ತು ಕೂಡ ಜಾತಿಯ ಹೆಸರಿನಲ್ಲೇ ಎಲ್ಲವೂ ನಡೀತಾ ಇದೆ. ಹಾಗಾಗಿ ಇದಕ್ಕೆ ನಾವು ಇದನ್ನ ಹೋಗ್ಲಾಡಿಸ್ಬೇಕಾದ್ರೆ ಸಂಘರ್ಷ ಮಾಡಿದ್ರೆ ನಾವು ಹೋಗ್ಲಾಡಿಸ್ತೀವಿ ಅನ್ನೋದು ಕಷ್ಟ. ಆದ್ರೆ ನಾವು ಸಂಯಮದ ಹಾದಿಯಲ್ಲಿ ನಮ್ಮ ಏಳಿಗೆಯನ್ನ ನಾವು ಮಾಡ್ಕೊಳ್ಳೋದಾದ್ರೆ ಬಹುಶಃ ಇನ್ನು ಕೆಲವು ವರ್ಷಗಳಲ್ಲಾದ್ರೂ ಕೂಡ ನಮ್ಮ ಬದಲಾವಣೆಗಳಾಗಬಹುದು ಅನ್ನುವಂಥದ್ದು ನನ್ನ ನಂಬಿಕೆ. ಮೀಸಲಾತಿ ಇದೆ ನಿಜ, ಅದಷ್ಟೇ ನಮಗೆ ಸಹಾಯ ಆಗುತ್ತೆ, ಮುಂದೆ ಕೂಡ ಆಗುತ್ತೆ ಅಂತ ನಾನು ಅನ್ಕೊಳ್ಳೋದಿಲ್ಲ. ಈಗಾಗಲೇ ಅದರ ಒಡಕು ಮಾತುಗಳು ಬರ್ತಾ ಇದೆ. ಸಂವಿಧಾನವನ್ನು ಬದಲಾಯಿಸಬೇಕು, ಮೀಸಲಾತಿಯನ್ನ ತೆಗಿಬೇಕು ಅನ್ನುವಂಥ ಮಾತುಗಳು ಆಗಾಗ್ಗೆ ಬರ್ತಾ ಇದೆ. ಆ ಮಾತುಗಳನ್ನ ಅರ್ಥ ಮಾಡಿಕೊಂಡು ನಾವು ನಮ್ಮ ಏಳಿಗೆಯನ್ನ ನಾವು ಮಾಡಿಕೊಳ್ಳೋದು ಬಹಳ ಉತ್ತಮ ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತು ಇದು ಒಂದು ಸಂದೇಶ, Bhima koregaon ಜಯಂತಿ ಅಥವಾ ವಿಜಯೋತ್ಸವ, ಇದು ಒಂದು ಸಂದೇಶ ನಮಗೆ. ನಾವು ಎಷ್ಟರ ಮಟ್ಟಿಗೆ ನಾವು ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾತುಗಳನ್ನ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅನುಷ್ಠಾನ ಮಾಡ್ತೇವೆ ಅನ್ನೋದನ್ನ ಇದು ನೆನಪು ಮಾಡಿಕೊಡ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ.